ಹೆಣ್ಮಕ್ಳಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಬರ್ತಕ್ಕಂಥ ಈ ಕಲೆ.
ಮಣ್ಣು ಮಾಡಿರೋ ಹತ್ರ ಬಂದು ಗುಡ್ಡೆ ಪೂಜೆನ ಮಾಡ್ತಾಯಿದ್ರು, ಹಾಲು ತುಪ್ಪನ ಬಿಡ್ತಾಯಿದ್ರು.
shopping ಈ ಡ್ರೆಸ್ 4 ವರ್ಷ ಆಗಿದೆ. ತುಂಬಾ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ನೋಡ್ಬೇಕು ನೀವು ಪ್ರಿಂಟೆಡ್ ಎಲ್ಲ ಎಷ್ಟು.
ಅವನಿಗೇನು ನಾನು ತಿನ್ಸೋದು ಅಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ.
ಇದನ್ನ ನಾವು ಯಾವ ಟೈಮಲ್ಲಿ ತಗೊಳ್ಬೇಕು ಅಂತಲೂ ಕೂಡ ಇದೆ. ಅಂದ್ರೆ ಸ್ವಲ್ಪ ಆಯುರ್ವೇದ ವೈದ್ಯೆ Dr Gauri Subramanya ಅವರು ಯಾವ ರೀತಿ ಬರುತ್ತೆ ಅನ್ನೋದು ಕೂಡ ಅವ್ರು ಹೇಳಿದ್ರು. ನಾವು
ಕೋಲ್ಡ್ ಕಾಫಿ ಮಾಡೋದು ಇದನ್ನು ಆಮೇಲೆ ಅಂದರೆ ಶೇಕ್ ಮಾಡಿ ಚೆನ್ನಾಗಿ ಹಾಲೆಲ್ಲ.
ಇದನ್ನ ಯಾವ ಪ್ರಮಾಣದಲ್ಲಿ ತಗೊಬೇಕು ಅಂತ ನಾನು ಎಲ್ಲ ರೆಡಿ ಮಾಡ್ಕೊಂತಾನೆ ಶೇರ್ ಮಾಡ್ತೆ. ದೊಡ್ಡ ಪಾತ್ರೆ ಇರೋದ್ರಿಂದ ಸ್ವಲ್ಪ ಕುಡಿಯೋದಕ್ಕೆ ಅವಾಗ ನಾನು 360 ರೂಪಾಯಿ ಕೊಟ್ಟು ತಗೊಂಡಿದ್ದು. ಇದು 2 ಪೀಸ್ ಸೆಟ್ಟು. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಫಂಕ್ಷನಿಗೆ ಕೂಡ ಹೊರಟಿದ್ದೀನಿ. ಫಂಕ್ಷನ್ ಅಂತ ಅಂದರೆ ಅದೇನು ಸಂತೋಷ ಪಡ್ತಕ್ಕಂಥ ಫಂಕ್ಷನ್ ಅಲ್ಲ. ನಮ್ಮ ಚಿಕ್ಕಪ್ಪ ಅವ್ರು ತೀರೋಗಿದ್ರು. ಚಿಕ್ಕಪ್ಪ ಅಂದರೆ ನಮ್ಮ ಅತ್ತೆಯ ಅಳಿಯ. ಅದು ತಿಂಗಳದು ಆರಾಧನೆ ಇತ್ತು, ಅದಕ್ಕೆ ಹೋಗೋಣ ಅಂತಲೂ ಕೂಡ ರೆಡಿಯಾಗಿದ್ದೀನಿ. ಮತ್ತು ತಿಂಡಿ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ದೋಸೆ ಬಿಡಬೇಕು, ರೆಡಿಯಾಗಿದೆ. ಬನ್ನಿ ವ್ಲಾಗ್ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವಾಗ ವ್ಲಾಗ್ ಶುರು ಮಾಡೋಣ. ಏನೆಲ್ಲ ಮಾಡ್ತೀನಿ ಇವತ್ತಿನ ಕೆಲಸ ಅಂದರೆ ಅಷ್ಟೇ ಕೆಲಸ ಇರೋದು. ಮತ್ತು ವಿಡಿಯೋ ಯಾವ ರೀತಿ ಅಲ್ಲೆಲ್ಲ ವಿಡಿಯೋ ಮಾಡ್ಕೊಳೋದಕ್ಕೆ ಹೋದತ್ರ ಅದೇನು ಖುಷಿಯಾಗಿರ್ತಕ್ಕಂಥ ಫಂಕ್ಷನ್ ಅಲ್ವಲ್ಲ, ಅದಕ್ಕೋಸ್ಕರ ಅಲ್ಲೇನು ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಅಂದರೆ ನಮ್ಮ ಅಕ್ಕ ತಂಗಿದಿರು, ರೇಖಾ ನಾನು ಹೋಗ್ತಾ ಇದ್ದೀವಿ. ಹೋಗೋದು ಹೇಗೆ ಅಂತಲೂ ಕೂಡ ಇನ್ನೂ ಡಿಸೈಡ್ ಆಗಿಲ್ಲ, ನೋಡೋಣ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೋಗೋವರೆಗೂ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಮೊನ್ನೆ ಒಂದು ವ್ಲಾಗಲ್ಲಿ ನಾನು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಹೆಲ್ತಿ ಡ್ರಿಂಕ್ಸ್ನ ಮುಖದಲ್ಲಿರ್ತಕ್ಕಂಥ ಕಪ್ಪು ಕಲೆಗೆ ಅಥವಾ ಬಂಗಿಗೆ ಮಾಡ್ತಾ ಇದ್ದೀನಿ ತಂದಿದ್ದೆ. ಅದನ್ನು ನಾನಾಗಿಯೇ ಏನು ನೋಡಿದ್ದಲ್ಲ, ನಾನು ಫೇಮಸ್ ಆಯುರ್ವೇದ ವೈದ್ಯೆ Dr Gauri Subramanya ಅವರು FM ಅಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಡೀಟೇಲ್ ಆಗಿ ಒಂದು ಹೋಮ್ ರೆಮಿಡಿನ ಹೇಳಿದರು. ಅದನ್ನು ನಾನು ಮಾಡ್ತಾ ಇದ್ದೀನಿ. ಯಾಕಂತಂದರೆ ಈ ಬಂಗು ಯಾವ ರೀತಿ ಬರುತ್ತೆ ಅನ್ನೋದು ಕೂಡ ಅವರು ಹೇಳಿದ್ರು. ನಾವು ಮೇಲ್ಭಾಗಕ್ಕೆ ಅಂದರೆ ಮುಖದ ಮೇಲ್ಭಾಗಕ್ಕೆ ನಾವು ಏನೇ ಟ್ರೀಟ್ಮೆಂಟ್ ಮಾಡಿರೂ ಕೂಡ ಅದು ಸಂಪೂರ್ಣವಾಗಿ ಹೋಗೋದಿಲ್ಲ. ಹೆಣ್ಮಕ್ಳಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಬರ್ತಕ್ಕಂಥ ಈ ಕಲೆ ನಾವು ದೇಹದೊಳಗೂ ಕೂಡ ಔಷಧಿನ ತಗೊಬೇಕು ಅಂತ ಹೇಳಿದ್ರು. ಇಷ್ಟು ದಿನ ನಾನು ಸಾಕಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದೀನಿ ಡಾಕ್ಟರ್ಸ್ಗಳಿಗೆಲ್ಲ ತೋರಿಸಿ ಕೂಡ. ಹಾಗೆ ಮುಖದ ಮೇಲ್ಭಾಗಕ್ಕೂ ಕೂಡ ಹೋಮ್ ರೆಮಿಡಿನ ಸಾಕಷ್ಟು ಮಾಡಿದ್ದೆ. ಆದರೆ ಅವ್ರು ಹೇಳಿರ್ತಕ್ಕಂಥ ಒಂದು ಅವ್ರು ಹೇಳಿದ್ರಲ್ಲ ಯಾವ ರೀತಿ ಬರುತ್ತೆ, ಅದನ್ನ ಯಾವ ರೀತಿ ಹೊಟ್ಟೆ ಒಳಗೆ ನಾವು ತಗೊಬೇಕು, ಹಾರ್ಮೋನ್ ಎಲ್ಲ ಬ್ಯಾಲೆನ್ಸ್ ಆಗಬೇಕು ಅಂತ. ಅದಕ್ಕೋಸ್ಕರ ನೋಡೋಣ, ಇದನ್ನ ಒಂದ್ ವಾರ 2 ವಾರ ತಗೊಂಡ್ರೆಲ್ಲ ನಿಮಗೆ ಅದು ಉಪಯೋಗ ಗೊತ್ತಾಗೋದಿಲ್ಲ, ಅಂದ್ರೆ ಅದ್ರ ಫಲಿತಾಂಶ. ನೀವು ಒಂದು ತಿಂಗಳು 45 ದಿನ ಈ ರೀತಿ 2 ತಿಂಗಳವರೆಗೂ ತಗೊಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಶುರು ಮಾಡಿದ್ದೀನಿ. ನನಗೆ ಸ್ವಲ್ಪ ಸ್ಕಿನ್ನು ಶೈನ್ ಥರ ಲೈಟ್ ಆಗ್ತಾ ಇದೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಒಂದು 15 ಡೇಸ್ ಆಯಿತು.
ನಾನೇನಾದರೂ ರಿಸಲ್ಟ್ ಕಾಣಿಸ್ಕೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಷ್ಟು ದಿನ ಶೇರ್ ಮಾಡ್ಕೊಂಡಿರಲಿಲ್ಲ. ಇವತ್ತಿನ ವ್ಲಾಗಲ್ಲಿ ಅದನ್ನು ಕೂಡ ರೆಡಿ ಮಾಡಿಕೊಂಡು ಕುಡಿದು, ಅಂದರೆ ಅದನ್ನು ಸ್ವಲ್ಪ ಯಾವ ರೀತಿ ಕುಡಿಯೋದು, ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಯಾವ ರೀತಿ ಜ್ಯೂಸ್ ರೆಡಿ ಮಾಡ್ಕೊಳೋದು ಅದನ್ನು ಕೂಡ ಶೇರ್ ಮಾಡ್ತೀನಿ. ಬನ್ನಿ ಶುರು ಮಾಡೋಣ. ಮೊದಲಿಗೆ ಈ ಜ್ಯೂಸ್ನ ರೆಡಿ ಮಾಡ್ಕೊಳೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬಿಡೋಣ. ಒಂದು ಹೀರೆಕಾಯಿನ ತಗೊಂಡಿದ್ದೀನಿ, ಸೌತೆಕಾಯಿ, ಹಾಗೆ ಜೇನುತುಪ್ಪ ಮತ್ತೆ ದೊಡ್ಡ ಪತ್ರೆ. ಇದನ್ನ ಯಾವ ಪ್ರಮಾಣದಲ್ಲಿ ತಗೊಬೇಕು ಅಂತ ನಾನು ಎಲ್ಲ ರೆಡಿ ಮಾಡ್ಕೊಂತಾನೆ ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ಜ್ಯೂಸ್ ಯಾವ ರೀತಿ ರೆಡಿ ಮಾಡೋದು, ಎಷ್ಟೆಷ್ಟೆಲ್ಲ ಹಾಕ್ಬೇಕು ಅಂತ ಇದನ್ನೆಲ್ಲ ನಾನು ತೊಳೆದಿಟ್ಕೊಂಡಿದ್ದೀನಿ. ಸೌತೆಕಾಯಿ ಮತ್ತೆ ಹೀರೆಕಾಯಿ, ದೊಡ್ಡ ಪತ್ರೆ ಎಲ್ಲದನ್ನು ತೊಳೆದಿಟ್ಕೊಂಡಿದ್ದೀನಿ. ಸಿಪ್ಪೆನ ತೆಗಿಯೋದು ಬೇಕಾಗಿಲ್ಲ, ಸೌತೆಕಾಯ್ದಾಗ್ಲಿ ಹೀರೆಕಾಯ್ದಾಗ್ಲಿ ಸಿಪ್ಪೆನ ತೆಗಿದಲೆ ಈ ರೀತಿಯಾಗಿ ಸಣ್ಣದಾಗಿ 3 ಪೀಸ್ಗಳನ್ನ, ಅಂದ್ರೆ ಒಂದು ದೊಡ್ಡ ಸೌತೆಕಾಯಿ ಹೀರೆಕಾಯಿ ಆದ್ರೆ ನಮಗೆ 4ರಿಂದ 5 ದಿನ ಕೂಡ ಬರುತ್ತೆ. ಈ ರೀತಿ 3 3 ಅಂದ್ರೆ ನಮಗೆ ಇದ್ರಾಗ ಒಂದು ಲೋಟ 1/4 ಲೀಟ್ರು ಒಂದು ದೊಡ್ಡ ಲೋಟದಷ್ಟು ಜ್ಯೂಸ್ ಆದ್ರೆ ಸಾಕಾಗುತ್ತೆ. ಸೌತೆಕಾಯಿನೂ ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ಈ ರೀತಿ ಸ್ವಲ್ಪ ವಿಷ ಎಲ್ಲ ರಿಮೂವ್ ಮಾಡಿಬಿಟ್ಟು ಇದನ್ನು ಕ್ಲೀನಾಗಿ ಈ ಥರ ರಿಮೂವ್ ಮಾಡಿ ನಂತರ ಇದನ್ನು ಕೂಡ 3 ಪೀಸು. ಈ ಸೌತೆಕಾಯಿ ಕೂಡ 4ರಿಂದ 5 ದಿನ ಆಗುತ್ತೆ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅದನ್ನೆಲ್ಲ ನಾನು ಮುಂದಿನ ದಿನಗಳಲ್ಲೂ ಕೂಡ ಶೇರ್ ಮಾಡ್ತೀನಿ. ನೋಡಿ, ಇದನ್ನು ಕೂಡ 3 ಪೀಸ್ ಹಾಕೊಂಡೆ. ಹಾಗೆ ದೊಡ್ಡ ಪತ್ರೆನೂ ಕೂಡ 3 ಎಲೆನ ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಇವಾಗ ಸ್ವಲ್ಪ ನೀರು ಹಾಕಿ ಜ್ಯೂಸ್ ರೆಡಿ ಮಾಡ್ಕೊಳೋದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬಿಡೋಣ ಇದನ್ನ. ನೋಡಿ, ಈ ರೀತಿಯಾಗಿ ಇವಾಗ ತುಂಬ ನುಣ್ಣಗೆ ನಾನು ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಾವು ಜ್ಯೂಸ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆ ನೀರನ್ನು ಕೂಡ ಇಲ್ಲೇ ಸೇರಿಸ್ಕೊಂಡು ಈಗ ಅದನ್ನು ಸೋಸೋದ್ರ ಸಹಾಯದಿಂದ ಶೋಧನೆ ಮಾಡೋಣ, ಸೋಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನೀಟಾಗಿ ನಾನು ಎಲ್ಲ ಜ್ಯೂಸ್ನು ಈ ರೀತಿಯಾಗಿ ಸೋಸಿ ಸೋಸಿ ಜ್ಯೂಸ್ ರೆಡಿಯಾಗಿದೆ. ಇದನ್ನು ಗ್ಲಾಸ್ಗೆ ಹಾಕೊಳ್ಳೋಣ. ನೋಡಿ, ಈ ಅಳತೆಯಲ್ಲಿ ಜ್ಯೂಸ್ ರೆಡಿ ಆಯಿತು. ಈಗ ಅದಕ್ಕೆ ನಾವು ಒಂದು ಸ್ಪೂನ್ ಜೇನುತುಪ್ಪವನ್ನು, ಪ್ಯೂರ್ ಜೇನುತುಪ್ಪ ಅಂತ ಅವ್ರು ಹೇಳ್ತಾರೆ. ನಮ್ಗೆ ಇವಾಗ ಪ್ಯೂರ್ ಜೇನುತುಪ್ಪ ಅಂತ ಅಂದ್ಕೊಂಡ್ರೆ ಎಲ್ಲಿ ಸಿಗುತ್ತೆ? ನಾವೇನು ಜೇನುಗಳನ್ನೆಲ್ಲ ಹುಡುಕಿ ಮುರಿಯೋದು ಇವಾಗೆಲ್ಲ ಹಳ್ಳಿ ಕಡೆಯಲ್ಲೂ ಕೂಡ ಇಲ್ಲ. ಅದರಿಂದ ನಾನು ಲಯನ್ ಹನಿನ ತಗೊಂಡಿದ್ದೀನಿ ಜೇನುತುಪ್ಪನ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ನಾವು ಯಾವ ಟೈಮಲ್ಲಿ ತಗೊಳ್ಬೇಕು ಅಂತಲೂ ಕೂಡ ಇದೆ. ಅಂದ್ರೆ ಸ್ವಲ್ಪ ಖಾಲಿ ಹೊಟ್ಟೆಯಲ್ಲಿ ನಾವು ತಿಂಡಿ ತಿಂದ್ಮೇಲೆ, ಊಟ ತಿಂದ್ಮೇಲೆ ಆ ಥರ ಎಲ್ಲ ತಗೊಂಡ್ಬಾರ್ದು. ಖಾಲಿ ಹೊಟ್ಟೆಯಲ್ಲಿ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣನೇ ತಗೊಂಡ್ರೆ ಒಳ್ಳೇದು. ಖಾಲಿ ಹೊಟ್ಟೆಯಲ್ಲಿ ಇದು ಒಂದು ಲೋಟನ 45ರಿಂದ 60 ದಿನಗಳವರೆಗೆ ತಗೊಂಡ್ರೆ ಹಾರ್ಮೋನ್ ಬ್ಯಾಲೆನ್ಸ್ ಆಗಿ ಮುಖದಲ್ಲಿರ್ತಕ್ಕಂಥ ಕಪ್ಪು ಕಲೆ ಕಡಿಮೆ ಆಗಿ, ನಾನು ಮುಖಕ್ಕೂ ಕೂಡ ಅಂದ್ರೆ ಅವ್ರು ಹೇಳಿರ್ತಕ್ಕಂಥ ರೆಮಿಡಿನೇ ಮುಖದ ಮೇಲ್ಭಾಗಕ್ಕೂ ಕೂಡ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಯಾರಿಗಾದ್ರೂ ಬೇಕಿದ್ರೆ ಕಮೆಂಟ್ ಮಾಡಿ, ಇಂಟ್ರೆಸ್ಟ್ ಇದ್ರೆ ನಾನು ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇವಾಗ ಈ ಜ್ಯೂಸ್ನ ಕುಡಿಯೋದಷ್ಟೇ.
ಕುಡಿಯೋದಕ್ಕೆ ಮಾತ್ರ ಅಂಥ ಟೇಸ್ಟು ಚೆನ್ನಾಗಿರೋದಿಲ್ಲ, ಯಾಕಂದರೆ ಆಯುರ್ವೇದಿಕ್ಗಳೆಲ್ಲ ಕಹಿನೇ ಇರುತ್ತೆ. ದೊಡ್ಡ ಪಾತ್ರೆ ಇರೋದ್ರಿಂದ ಸ್ವಲ್ಪ ಕುಡಿಯೋದಕ್ಕೆ ಆಗೋದಿಲ್ಲ. ನಾನಂತೂ ಕಣ್ಣು ಮುಚ್ಕೊಂಡು ಕುಡಿತಾ ಇದ್ದೀನಿ, ಯಾಕಂತಂದರೆ ಮುಖ ಎಲ್ಲ ಹೆಣ್ಮಕ್ಳಿಗೂ ಕೂಡ ವಾಸೆ ಇರುತ್ತೆ ಅಲ್ವಾ, ಎಲ್ಲ ಚೆನ್ನಾಗಿದೆ, ಈ ಮುಖದಲ್ಲಿ ಒಂದು ಕಪ್ಪಿದೆ, ಬೇಜಾರಾಗುತ್ತೆ ಅನ್ನೋಂಗಿದ್ದೇ ಇರುತ್ತೆ. ಅದಕ್ಕೋಸ್ಕರ ಕಹಿ ಆದರೂ ಕೂಡ ಏನೋ ಕಡಿಮೆ ಆಗುತ್ತೆ, ಹುಷಾರ ಅಂದರೆ ವಾಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಹೋಗುತ್ತೆ ಬಂಗು ಅನ್ನೋ ಕಾರಣಕ್ಕೆ. ಬಂಗು, pigmentation, ಕಪ್ಪು ಕಲೆ. ಬಂಗು ಅಂದ್ರೆ ನಮ್ಮ ಹಳ್ಳಿ ಕಡೆಯಲ್ಲಿ ಹೇಳ್ತಾರೆ, ಬರ್ಬೇಕಾದ್ರೆ ಕಷ್ಟ ಬರುತ್ತೆ, ಹೋಗ್ಬೇಕಾದ್ರೆ ಸುಖ ಇರುತ್ತೆ, ಏನೋ ಕಷ್ಟಕ್ಕೆ ಬಂದೈತೆ, ಏನೋ ಕಾದಿದೆ ಅನ್ನೋದು ಕೂಡ ಇದೆ. ಆದ್ರೆ ಖಂಡಿತವಾಗ್ಲೂ ಆ ಥರದ್ದೇನಿಲ್ಲ ಮೇ ಬಿ ಅಂತ ಅನ್ಕೊಂತೀನಿ. ಬಂಗು ಅದೇ 30 ವರ್ಷ ದಾಟಿದ ಮೇಲೆ 40-45 ವರ್ಷದ ಒಳಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತಲ್ಲ ಹೆಣ್ಮಕ್ಳಿಗೆ, ಆ ಕಾರಣಕ್ಕೆ ಬರುತ್ತೆ. ನೋಡೋಣ, ಇದನ್ನ ಟ್ರೈ ಮಾಡಿದ್ಮೇಲೆ ನನ್ನ ರಿಸಲ್ಟ್ 100% ಆಯ್ತಾ, ಎಷ್ಟಾಯ್ತು ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ನೋಡಿದ್ರಲ್ಲ, ನೀವು ಕೂಡ ಈ ರೀತಿ ಟ್ರೈ ಮಾಡಿ. ಯಾರಿಗಾದ್ರೂ ನಾನು ಟ್ರೈ ಮಾಡ್ತಾ ಇದ್ದೀನಿ, ಅದರಿಂದ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಕೇಳಿದ್ರಿ ನೀವು ಕೂಡ. ಈ ಡ್ರೆಸ್ ಬಗ್ಗೆ ನಾನು ಹೇಳಲೇಬೇಕು, ಯಾಕಂತಂದ್ರೆ ಈ ಡ್ರೆಸ್ನ ನಾನು onlineshopping ಶುರುವಾಯ್ತಲ್ಲ, ಅದ್ರ ಕೊರೋನಾ ಟೈಮ್ಗಿನ್ನ ಮುಂಚೆ, ಅವಾಗ ಫಸ್ಟ್ ಟೈಮ್ ನಾನು ಮೀಶೋದಲ್ಲಿ ತಗೊಂಡಿರ್ತಕ್ಕಂಥ ಫಸ್ಟ್ ಡ್ರೆಸ್ ಇದು. ನಾನು ಫಸ್ಟ್ ಶಾಪಿಂಗ್ಗೆ ಈ ಡ್ರೆಸ್ಸು 4 ವರ್ಷ ಆಗಿದೆ. ತುಂಬಾ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ನೋಡ್ಬೇಕು ನೀವು, ಪ್ರಿಂಟೆಡ್ ಎಲ್ಲ ಎಷ್ಟು ನಾರ್ಮಲ್ ಆಗಿದೆ ಅಂತಂದ್ರೆ ಇದು ಜಾತ್ರೆ ತರನೂ ಇಲ್ಲ. ಕ್ವಾಲಿಟಿ ವೈಸ್ ಅಂತೂ ಬಟ್ಟೆ ತುಂಬಾ ಚೆನ್ನಾಗಿದೆ. 2 ಪೀಸ್ ಸೆಟ್ ಇದು. ಪ್ಯಾಂಟ್ ಕೂಡ ಸ್ಟ್ರೈಟ್ ಕಟ್ ಪ್ಯಾಂಟ್ ಇದೆ, ಪ್ಯಾಂಟ್ ಅಲ್ಲೂ ಎಂಬ್ರಾಯ್ಡ್ರಿ ಇದೆ, ತುಂಬಾ ಚೆನ್ನಾಗಿದೆ. ನನ್ಗೆ ಇದು ಇಷ್ಟ ಆಯ್ತು. ಅದಕ್ಕೋಸ್ಕರ ನೀವು ಯಾರಾದ್ರೂ ಹೆಣ್ಮಕ್ಳುಗಳು ಹುಡುಕ್ತಲೇ ಇರ್ತೀವಲ್ಲ ಡ್ರೆಸ್ಗಳನ್ನ, ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಿಮ್ಗೆ ಲಿಂಕ್ ಏನಾದ್ರು ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡಿ ಡಿಸ್ಕ್ರಿಪ್ಷನ್ ಅಲ್ಲೇ ಹಾಕಿರ್ತೀನಿ. ಯಾಕೆ ಅಂತ ಅಂದ್ರೆ ಎಲ್ಲರಿಗೂ ಶೇರ್ ಮಾಡೋದು ಕಷ್ಟ ಆಗುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಇಷ್ಟ ಆಯ್ತು. ಅಮೌಂಟ್ ಬಂದು ಇದಕ್ಕೆ ಅವಾಗ ನಾನು 360 ರೂಪಾಯಿ ಕೊಟ್ಟು ತಗೊಂಡಿದ್ದು. ಇದು 2 ಪೀಸ್ ಸೆಟ್ಟು, ನೀವು ನೋಡ್ತಾ ಇರ್ಬೋದು, ತುಂಬಾ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಹೇಳಿದೆ. ನೋಡಿ, ನಿಮ್ಗೆ ಇಷ್ಟ ಆದ್ರೆ ಪರ್ಚೇಸ್ ಮಾಡ್ಬೋದು. ನನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ಆಲೂಗೆಡ್ಡೆ ಪಲ್ಯ ದೋಸೆ ಅಂದರೆ ಹೋಟೆಲಲ್ಲಿ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ ಆಗೋದು. ಯಾಕೋ ಇತ್ತೀಚೆಗೆ ನನಗೆ ಹೋಟೆಲ್ ಮಸಾಲೆ ದೋಸೆ ಹಿಡಿಸ್ತಾ ಇಲ್ಲ. ಮೇ ಬಿ ಅವರು ಎಣ್ಣೆ ಎಲ್ಲ ಚೆನ್ನಾಗಿರ್ತದೆ, ಹೋಟೆಲ್ಗಳಲ್ಲಿ ಜಾಸ್ತಿ ಮಾಡ್ತಾರೆ ಅನ್ಸುತ್ತೆ, ಅದಕ್ಕೋ ಏನೋ ನನಗೆ ಇಷ್ಟ ಆಗೋದಿಲ್ಲ. ಇವಾಗ ಹೋಟೆಲ್ ದೋಸೆಗಿನ್ನ ನಾನು ಮಾಡ್ತಕ್ಕಂಥ ದೋಸೆ ಆಲೂಗೆಡ್ಡೆ ಪಲ್ಯ. ಆಲೂಗೆಡ್ಡೆನ ನಾನು ಹಾಗೆ ಬೇಯಿಸಿದ್ನೇ ಉಂಡೆ ಉಂಡೆನೇ ತಿಂತಾ ಇದ್ದೆ, ಅಷ್ಟು ಇಷ್ಟ ಆಲೂಗೆಡ್ಡೆ ಪಲ್ಯ ಅಂದರೆ ನನಗೆ. ಇವಾಗ ಲೇಟ್ ಕೂಡ ಆಗಿದೆ ಹೊರಡೋದಿಕ್ಕೆ. ಸದ್ಯಕ್ಕೆ ಇಲ್ಲಿಗೆ ಅಡುಗೆ ಅಂದರೆ ಅಡುಗೆ ಮನೆದು ತಿಂಡಿ ಮುಗಿಸ್ಬಿಟ್ಟು ಹೊರಡ್ತೀನಿ. ಟೈಮ್ ಆಲ್ರೆಡಿ ಆಗಿದೆ. ನನ್ನ ತಮ್ಮ ಬರ್ತಾನೆ ಅಂತ ಇವಾಗ ಗೊತ್ತಾಯಿತು. ಅಂದರೆ ನಾವು ನಮ್ಮನೆಯವರು ನಾನು ಹೋಗ್ತಾ ಇಲ್ಲ. ತಗೋ ಹಿಡ್ಕ. ನನ್ನ ತಮ್ಮ ಬರ್ತಾನೆ ಅಂತ ಹೇಳಿದಾಳೆ ಲೇಖ, ಅವನ ಜೊತೆಲೆ ಹೊರಡ್ತಾ ಇದ್ದೀವಿ. ನೋಡೋಣ, ಹೋಗ್ಬೇಕಾದ್ರೆ ಏನಾದರೂ ಆದರೆ ವಿಡಿಯೋಗಳು ಕ್ಯಾಪ್ಚರ್ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಬರ್ತಾ ಇಲ್ಲಾದರೂ ನಾನು ವ್ಲಾಗ್ ಮುಗಿಸ್ತೀನಿ.
ಸದ್ಯಕ್ಕೆ ಬಾಯ್.
ನೋಡಿ, ನನ್ನ ಮಗ ಕೂಡ ಎಕ್ಸಾಮ್ ಮುಗಿಸ್ಕೊಂಡು ನಿನ್ನೆ ರಾತ್ರಿ ತಾನೇ ಮನೆಗೆ ಬಂದ. ಅಂದರೆ ಈ ಸಲ ಫಸ್ಟ್ ಇಯರು ಇಂಜಿನಿಯರಿಂಗು ಮುಗೀತು, ಈಗ 2 ತಿಂಗಳು ರಜಾ. ಅದಕ್ಕೋಸ್ಕರ ಮನೆಗೆ ಬಂದಿದ್ನಲ್ಲ, ತಿಂಡಿ ಹಾಕ್ಕೊಟ್ಟು ಅವನಿಗೂ ಕೂಡ ನಾನು ಹೊರಡೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ತಿಂಡಿ ನಾನೊಂದು ಗುಕ್ಕು ತಿನ್ನಿಸ್ದೆ. ಅವನಿಗೇನು ನಾನು ತಿನ್ನಿಸೋದು ಅಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ, ಆದರೆ ನನಗೊಂದು ಸ್ವಲ್ಪ ಆಸೆ, ಮಕ್ಕಳಲ್ವ, ಒಂದು ಸಲ ತಿನ್ನಿಸ್ದೆ. ತಿಂಡಿ ಎಲ್ಲ ಕೊಟ್ಟು ಮಾತಾಡ್ತಾಯಿದ್ವಿ, ಅಂದರೆ ಕಾಲೇಜ್ ಬಗ್ಗೆ, ಎಕ್ಸಾಮ್ ಹೇಗೆ ಮಾಡ್ದೆ, ಕಾಲೇಜ್ ಯಾವ ರೀತಿ ಇರುತ್ತೆ ಅಂತ ಅವನು ಕೂಡ ಮಾತಾಡಿಕೊಂಡು ನಮ್ಮನೆಯವ್ರ ಹತ್ರ ಹೇಳ್ತಾ ಇದ್ದೆ ಅವ್ನು ಮಾತಾಡಿದ್ದೆಲ್ಲ. ಹೀಗೆ ಟೈಮ್ ಆಯಿತು, ನಾನು ಬಂದಿದ್ದ ದಿವಸನೇ ಹೊರಟಿದ್ಯಾ, ಮನೇಲಿರೋದಿಲ್ಲ ಅಂತ ಅಂತ ಇದ್ದ. ಇಲ್ಲ ಮಧ್ಯಾಹ್ನದಷ್ಟೊತ್ತಿಗೆ ಬರ್ತೀನಿ ಬಾ ನೀನು ಹೋಗೋಣ ಅಂತ ಅಂದಿದ್ದಕ್ಕೆ, ಈಗ ಮಕ್ಕಳಿಗೆಲ್ಲ ನಮ್ಮ ಜೊತೆ ನಾವು ಹೋದ ಕಡೆ ಬರೋದಕ್ಕೆ ಬೋರ್ ಆಗುತ್ತೆ, ಇಲ್ಲಪ್ಪ ನಾನು ಬರೋದಿಲ್ಲ ಅಂದ. ನಾನೊಬ್ಬಳು ಲೇಟ್ ಆಯಿತು ಅಂತ ರೇಖಾ ಕಾಲ್ ಮಾಡಿದ್ಲು. ಅಂದರೆ ನನ್ನ ತಮ್ಮನ ಜೊತೆ ಹೋಗ್ತಾ ಇರೋದು ಹೇಳಿದ್ನಲ್ಲ, ನನ್ನ ತಮ್ಮ ಮತ್ತು ನಮ್ಮಮ್ಮ ಬಂದಿದ್ದಾರೆ ಬಾ ಅಂತ ರೇಖಾ ಕಾಲ್ ಮಾಡಿದ್ಲು. ಅದಕ್ಕೋಸ್ಕರ ನಾನು ರೇಖಾರ ಮನೆ ಹತ್ರನೇ ಬಂದೆ. ಇವಾಗ ಬರೋದಿಲ್ಲ, ಬರಬೇಕಾದ್ರೆ ಬಂದಾಗುತ್ತೆ, ಇವಾಗ ಮನೆ ಹತ್ರ ಬಾ ಅಂದಿದ್ಲು. ಅದಕ್ಕೋಸ್ಕರ ನಾನು ಬಂದೆ. ರೇಖಾ ಮತ್ತು ನಮ್ಮಮ್ಮ ಬರ್ತಾ ಇದ್ದಾರೆ ನೋಡಿ. ನನ್ನ ತಮ್ಮ ಆಲ್ರೆಡಿ ಕಾರೊಳಗೆ ಕೂತಿದ್ದಾನೆ. ನನ್ನ ತವ್ರ ಮನೆಯಿಂದ ನಮ್ಮೂರಿಗೆ ಯಾವುದೇ ಟೌನ್ಗೆ ಹೋಗ್ದಲ್ಲೇ ಹಾಗೆ ಬರ್ಬೋದು ಅಂತ ನಾನು ಸಾಕಷ್ಟು ಸಲ ಹೇಳಿದ್ದೆ. ಅದಕ್ಕೋಸ್ಕರ ನಮ್ಮ ಮನೆಯವರು ರೇಖಾ ಅವ್ರ ಮನೆಯವರು ಇಬ್ಬರು ಕೂಡ ಏನು ಬೇಡ ಈ ಫಂಕ್ಷನ್ಗೆ, ಅಂದರೆ ನಾವೊಬ್ಬರೇ ಹೋದರೂ ಆಗುತ್ತೆ, ಮತ್ತು ಅದಕ್ಕೋಸ್ಕರ ಇವರಿಬ್ಬರು ಹೋಗ್ತಾ ಇದ್ರಲ್ಲ, ಎಲ್ಲರೂ ಕೂಡ ಅಂದರೆ ಎಲ್ಲ ವೆಹಿಕಲ್ಗಳು ಏನು ಮಾಡೋದಕ್ಕೆ ಬಂದು ಹೀಗೆ ಕರ್ಕೊಂಡು ಹೋಗು ಅಂದಿದ್ವಿ. ಅದಕ್ಕೋಸ್ಕರ ಅವ್ನು ಬಂದಿದ್ದ. ನಾವು ಹೋಗೋದ್ರೊಳಗಡೆ ಅವ್ರು ಆಲ್ರೆಡಿ ತಿಂಗಳು ಆರಾಧನೆ, ಇದು ತಿಂಗಳು ಪೂಜೆ ಆಗಿರೋದ್ರಿಂದ ಮುಚ್ಚಿರ ಹತ್ರ ಅಂದರೆ ಮಣ್ಣು ಮಾಡಿರೋ ಹತ್ರ ಬಂದು ಗುಡ್ಡೆ ಪೂಜೆನ ಮಾಡ್ತಾಯಿದ್ರು, ಹಾಲು ತುಪ್ಪನ ಬಿಡ್ತಾಯಿದ್ರು. ನಾವು ಕರೆಕ್ಟ್ ಟೈಮ್ಗೆ ಬಂದಿದ್ವಿ. ಅದಕ್ಕೋಸ್ಕರ ಬಂದು ನಾವು ಸೀದಾ ಮನೆ ಹತ್ರ ಹೋಗಲಿಲ್ಲ, ಸೀದಾ ಬಂದಿದ್ದು ನಾವು ಮಣ್ಣು ಮಾಡಿದ ಜಾಗ ನಾವು ಕೂಡ ನೋಡಿದ್ವಿ, ಮಣ್ಣಿಗೆಲ್ಲ ಹೋಗಿದ್ವಲ್ಲ, ಅದರಿಂದ ಅಲ್ಲಿಗೆ ಬಂದ್ವಿ. ಪೂಜೆ ಮುಗಿಸಿದ್ವಿ. ಆಲ್ರೆಡಿ ಅವರೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಡುತ್ತಾ ಇದ್ರು, ಇನ್ನು ನಾವೇ ಕೊನೆಯವರು ಅಂತಲೂ ಕೂಡ ಹೇಳ್ತಾ ಇದ್ರು. ನಾವು ಹೋದ್ಮೇಲೆ ನಾವು ಪೂಜೆ ಮಾಡಿ ಅಲ್ಲಿಂದ ಹೊರಟ್ವಿ. ಸಾವು ಎಲ್ರಿಗೂ ಕೂಡ ನಮ್ಮ ಚಿಕ್ಕಪ್ಪ ಇವರು ತೀರೋಗಿರೋರು, ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಅತ್ತೆಯ ಅಳಿಯ, ನಮ್ಮ ಸೋದರತ್ತೆ ಅಳಿಯ, ಇನ್ನೊಬ್ಬರು ಅಮ್ಮನ ಕಡ್ತವ್ರು ಬಿಟ್ಟು ಇನ್ನೊಬ್ಬರು ಅತ್ತೆ ಇದ್ದರು, ಅವ್ರ ಅಳಿಯ ಇವರು ತೀರೋಗಿದ್ರು. ಇದು ತಿಂಗಳ ಆರಾಧನೆ ಇತ್ತಲ್ಲ, ಅದಕ್ಕೋಸ್ಕರ ಬಂದಿದ್ವಿ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಹತ್ರ ಹೋದ್ವಿ. ಮನೆ ಹತ್ರನೂ ಕೂಡ ಕಳಸ ಎಲ್ಲ ಇಟ್ಟು ಅವರು ಪೂಜೆ ಮಾಡಿದರು, ಫೋಟೋ ಇಟ್ಟು. ನಮ್ಮ ಕಡೆ ತಿಂಗಳ ಆರಾಧನೆಯಲ್ಲಿ ಈ ರೀತಿ ಮಾಡ್ತಾರೆ, ಎಲ್ಲ ಕಡೆನೂ ಇದೇ ರೀತಿ ಮಾಡ್ತಾರೆ ಅನಿಸುತ್ತೆ, ಮೇ ಬಿ ನನಗೆ ಗೊತ್ತಿಲ್ಲ. ತಿಂಗಳ ಆರಾಧನೆಯಲ್ಲಿ ಫೋಟೋ ಮತ್ತು ಕಳಸನ ಹೂಡಿ ಪೂಜೆ ಮಾಡೋದು ಎಲ್ಲ ಕಡೆನೂ ಇದಿದೆ ಅಂದ್ಕೊತೀನಿ. ಏನಾದರೂ ಬದಲಾವಣೆ ಇದ್ದರೆ ನಿಮ್ಗೆ ಯಾರಿಗಾದರೂ ಏನಾದರೂ ಅನಿಸಿದ್ರೆ ಈ ರೀತಿ ಮಾಡಲ್ಲ ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ. ಬೇರೆ ಕಡೆಗೆಲ್ಲ ಯಾವ ರೀತಿ ಪೂಜೆ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡಂಗಾಗುತ್ತೆ. ಈಗ ನಮ್ಮ ಅಕ್ಕಾರು ಕೂಡ ಬಂದಿದ್ದರು, ನಾವಲ್ಲೇ ಬರೋದ್ರೊಳಗಡೆ ಅವರು ಕೂಡ ಬಂದು ಜಾಸ್ತಿ ಹೊತ್ತಾಗಿತ್ತು. ಎಲ್ಲರೂ ಕೂಡ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮಾಡಿ ಒಂದು ಗಂಟೆ ಅಂದರೆ 3 ಗಂಟೆವರೆಗೂ, ನಾವು ಬಂದಾಗ ಟೈಮ್ ಬಂದು 12 ಗಂಟೆ ಆಗಿತ್ತು. 3 ಗಂಟೆವರೆಗೂ ಊಟ ಮಾಡಿದ ಮೇಲೆ ಮಾತಾಡ್ತಾ ಕೂತಿದ್ದು.
ಅಲ್ಲಿಂದ ಹೊರಡೋಣ, ಟೈಮ್ ಆಗುತ್ತೆ, ಆಲ್ರೆಡಿ 3 ಗಂಟೆ ಆಗಿತ್ತಲ್ಲ. ನನ್ನ ತಮ್ಮವ್ರು ಇಲ್ಲಿಗೆ ಬಂದು ಊರಿಗೆ ಹೋಗಬೇಕಿತ್ತು, ಅದಕ್ಕೋಸ್ಕರ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬರಬೇಕಾದ್ರೆ ಅತ್ತೆ ಅಂದರೆ ನಮ್ಮೂರಿಂದ 1 ಕಿಲೋಮೀಟ್ರು ಇದೆ ನಮ್ಮ ಅತ್ತೆಯವ್ರ ಮನೆ ಅಂತ ನಾನು ಹೇಳಿದ್ದೀನಲ್ಲ, ಅಲ್ಲಿಗೆ ಹೋಗಿ ಹೋಗೋಣ, ನನ್ನ ತಮ್ಮ ಮತ್ತು ಅಮ್ಮ ಬಂದಿದ್ರಲ್ಲ ಅಂತ ಹೇಳಿ ಹೋದ್ವಿ. ಹೋಗಿ ಅಲ್ಲೂ ಕೂಡ ನಮ್ಮದು ಗೊತ್ತಲ್ಲ ಮಾತುಕತೆ ಎಲ್ಲ ಆಡಿದ್ವಿ. ನಮ್ಮ ಅತ್ತೆ ಮಗ ಬಂದು ನಾವು ಕೋಲ್ಡ್ ಕಾಫಿ ಮಾಡ್ತೀನಿ ಅಂತ, ಅವನು ಅಡುಗೆ ಮನೆಗೆ ಹೋಗೋದೇ ಅಪರೂಪ ನಿಜವಾಗ್ಲೂ. ಇವತ್ತೇನೋ ಕೋಲ್ಡ್ ಕಾಫಿ ಮಾಡ್ತೀನಿ ಅಂತ ಹೇಳಿ ಹೋಗಿದ್ದ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಸಕ್ಕರೆ ಹಾಕ್ತಾ, ಎಷ್ಟು ಲೋಟ ಮಾಡ್ತಾಯಿದ್ದೀನೋ ಆ ಅಳತೆಲಿ ಪೂರ್ತಿ ಸಕ್ಕರೆ ಹಾಕಿ ಬ್ರೂ ಕಾಫಿ ಪೌಡ್ರನ್ನು ಆ ವಾಟ್ರ್ can ಒಳಗಡೆ ಹಾಕ್ತಾ. ಇದನ್ನು ನಾವು ನೋಡಿದ್ದು ರೀಲ್ಸಲ್ಲಂತೆ, ಇನ್ಸ್ಟಾಗ್ರಾಮಲ್ಲೇ ಅಲ್ಲ ಯೂಟ್ಯೂಬ್ ರೀಲ್ಸಲ್ಲಿ ನೋಡಿದ್ದೆ, ಮಾಡಿದ್ದೆ ಒಂದು ನಿನ್ನೆ, ಚೆನ್ನಾಗಿತ್ತು ಅಂತೇಳಿ ಮಾಡ್ದೆ. ನೀರು ಸ್ವಲ್ಪ, ಸಕ್ಕರೆ ಎಷ್ಟು ಬೇಕೋ ಅಷ್ಟು, ಕಾಫಿ ಪುಡಿನ ಹಾಕಿ ಮುಚ್ಚಳವನ್ನು ಮುಚ್ಚಿ ಚೆನ್ನಾಗಿ ಶೇಕ್ ಮಾಡಬೇಕಂತೆ. ಎಷ್ಟು ಅಂದರೆ ಫುಲ್ ಶೇಕು. ಈಗ ಅವನು ಕೂತ್ಕೊಂಡು ಅಡುಗೆ ಮನೇಲಿ ಮಾಡಲ್ಲ ನೋಡಿ, ಮಾಡ್ಬಾ ಇಲ್ಲೇ, ಅದನ್ನು ಎಷ್ಟೊತ್ತು ಮಾಡಬೇಕು ಅಂದರೆ ಇಲ್ಲ ಅಂತೇಳಿ ಆಚೆ ತೊಗೊಂಡೋಗಿ ಚಪ್ಪಟ್ಲು ಹಾಕ್ಕೊಂಡು ಶೇಕ್ ಮಾಡೋಕ್ಕೆ ಶುರು ಮಾಡ್ದೆ ನೋಡಿ. ರೇಖಾ ಮತ್ತು ನಮ್ಮ ಅಕ್ಕನೂ ಕೂಡ ಬಂದಿದ್ಲು, ಯಾಕಂತಂದರೆ ಮಗಳು ಮನೆ ಹೋಗ್ತೀನಿ ಅಂತೇಳಿ, ಅಲ್ಲಿ ಬೋರ್ ಬಂದಿದೆ ಕೊರೆಯೋದಕ್ಕೆ ಅಂತೇಳಿ ನಮ್ಮನೆಯವರು ಕೂಡ ಹೊರಟಿದ್ರು. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಶೇಕ್ ಮಾಡಬೇಕಂತೆ. ಸುಲಭ ಕೋಲ್ಡ್ ಕಾಫಿ ಮಾಡೋದು. ಇದನ್ನು ಆದಮೇಲೆ ಅಂದರೆ ಶೇಕ್ ಮಾಡಿ ಚೆನ್ನಾಗಿ ಹಾಲೆಲ್ಲ ಹಾಕಿ ಫ್ರಿಡ್ಜಿಗೆ ಇಡ್ತಾರೆ. ನಾವು ಟೈಮ್ ಆಯಿತು ಅಂತ ಅಂದಿದ್ದಕ್ಕೆ ನಾವು ಇವತ್ತು ಕೋಲ್ಡ್ ಕಾಫಿನ ಕುಡಿಲಿಲ್ಲ, ಅದನ್ನು ಫ್ರಿಡ್ಜ್ಗೆಲ್ಲ ಇಡಿಸ್ಲಿಲ್ಲ, ಹಾಗೆ ಬಿಸಿ ಕಾಫಿನೇ ಕುಡಿದ್ವಿ. ಇದಕ್ಕೆ ಬಿಸಿ ಹಾಲನ್ನು ಅಂದರೆ ಹಾಲನ್ನು ಚೆನ್ನಾಗಿ ಕಾಸಿ ಈ ರೀತಿ ಶೇಕ್ ಮಾಡಿದ್ದಕ್ಕೆ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿದ್ರೆ ಅದು ಅಂದರೆ ಕೆಫೆಗಳಲ್ಲೆಲ್ಲ ಕೊಡ್ತಾರಲ್ಲ ಆ ರೀತಿ ಇರುತ್ತೆ. ಫ್ರಿಡ್ಜ್ಗೆ ಒಂದು ಅರ್ಧ ಗಂಟೆ ಇಟ್ಟರೆ ಕೋಲ್ಡ್ ಕಾಫಿ ಆಗುತ್ತೆ ನೋಡಿ. ಅವನೇ ಈ ರೀತಿಯಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು ನಂತರ ಹಾಲನ್ನ ಮಿಕ್ಸ್ ಮಾಡಿ ಕೊಟ್ಟ. ಕಾಫಿ ಅಂತೂ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಕೋಲ್ಡ್ ಕಾಫಿ ಆಗೋವರೆಗೂ ಇರೋಕ್ಕಾಗಲಿಲ್ಲ. ನಾವು ಕಾಫಿ ಎಲ್ಲ ಕುಡಿದು ಅಲ್ಲೂ ಕೂಡ 5 ಗಂಟೆ ಆಯಿತು. ನಮ್ಮ ಮನೆಯವರು, ನನ್ನ ಮಗ ಅಲ್ಲೇ 3 ಸತಿ ಫೋನ್ ಮಾಡಿದ್ದ, ಇಷ್ಟೊತ್ತಾದರೂ ಬರಲಿಲ್ವಲ್ಲಮ್ಮ ಟೈಮ್ ಆಯಿತು ಅಂತ ಹೇಳಿ. ಅವನು ಕೂಡ ನಿನ್ನೆ ತಾನೇ ಬಂದಿದ್ನಲ್ಲ, ಇನ್ನೂ ನಮ್ಮ ನಾದಿನಿ ಮಗನೂ ಕೂಡ ಬಂದಿರಲಿಲ್ಲ, ಒಬ್ಬನೇ ಇದ್ನಲ್ಲ, ಅದಕ್ಕೋಸ್ಕರ ಬಾ ಅಂದರೆ ಬರಲಿಲ್ಲ. ಟೈಮ್ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ದ. ಅದಕ್ಕೋಸ್ಕರ ಅಲ್ಲಿಂದಲೂ ಕೂಡ ಕಾಫಿ ಎಲ್ಲ ಕುಡಿದು ಹೊರಟ್ವಿ. ಈ ವ್ಲಾಗ್ ಹೇಗನ್ನಿಸ್ತು ಕಮೆಂಟ್ ಮಾಡಿ. ಯಾಕಂತ ಅಂದರೆ ನನಗೆ ವ್ಲಾಗ್ಗಳಿಗೆ ನೀವೇ ಮೋಟಿವೇಶನ್. ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿದ್ರೆ ನನಗೆ ಮುಂದೆ ಬೇರೆ ಬೇರೆ ವಿಡಿಯೋಗಳನ್ನ ಮಾಡೋದಕ್ಕೆ ಉತ್ಸಾಹ ಬರುತ್ತೆ. ಅದಕ್ಕೋಸ್ಕರ ಹೇಳಿದೆ. ಕಾಫಿ ಈ ವೆದರ್ಗಂತೂ ಯಾಕೋ ಮೋಡ ಮೋಡ ಥರನೇ ಇದೆ. 15 ದಿನ ಆಯಿತು ನಮ್ಮೂರ ಕಡೆಗಂತೂ ಮೋಡ ಆಗಿ. ಮಳೆ ಸ್ವಲ್ಪ ಬರುತ್ತೆ ಸೋನೆ ಥರ, ಬಿಸಿಲು ಮಾತ್ರ ಹತ್ತೋದಿಲ್ಲ. ಈ ವೆದರಲ್ಲಿ ಬಿಸಿ ಕಾಫಿನ ಕುಡ್ಕೊಂಡು ಹೊರಡ್ತಾ ಇದ್ದೀವಿ. ಈ ವ್ಲಾಗ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ.